Hi, this is Manjunath Amrutnavar and ನೀವು ನೋಡ್ತಾ ಇದ್ದೀರಾ ನನ್ನ ಅಫಿಷಿಯಲ್ ಯೂಟ್ಯೂಬ್ ಚಾನಲ್. ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತು SSLC ಪೂರ್ವ ಸಿದ್ಧತಾ ಪರೀಕ್ಷೆ, ಎರಡನೇ ಪೂರ್ವ ಸಿದ್ಧತಾ ಪರೀಕ್ಷೆ ಸ್ಟಾರ್ಟ್ ಆಗಿದೆ. ಅದರಲ್ಲೂ ಮೊಟ್ಟ ಮೊದಲ ಪರೀಕ್ಷೆ ಯಾವುದು ಅಂತ ಹೇಳಿದರೆ ಪ್ರಥಮ ಭಾಷೆ ಆಗಿರ್ತಕ್ಕಂತಹ ಕನ್ನಡ ಲ್ಯಾಂಗ್ವೇಜಿನ ಎಕ್ಸಾಮ್ ಇವತ್ತು ಪ್ರಾರಂಭ ಆಗಿದೆ. ಸೊ ಆ ಪ್ರಥಮ ಭಾಷೆಯ ಪ್ರಶ್ನೆ ಪತ್ರಿಕೆಯನ್ನು ನಿಮ್ಮ ಹತ್ರ ಇಟ್ಕೊಳ್ಳಿ. ಆ ಪ್ರಶ್ನೆ ಪತ್ರಿಕೆಯ ಮಾದರಿ ಉತ್ತರಗಳನ್ನು ನಾನಿವತ್ತು ಈ ಕ್ಲಾಸಲ್ಲಿ ಡಿಸ್ಕಸ್ ಮಾಡ್ತಾ ಹೋಗ್ತೀನಿ. ನೀವು ಎಷ್ಟು ಅಂಕಗಳನ್ನು ಪಡೆದುಕೊಂಡಿದ್ದೀರಿ ಅನ್ನೋದು ಕೂಡ ನಿಮಗೆ ಈಸಿಯಾಗಿ ಗೊತ್ತಾಗತ್ತೆ. ಪ್ರತಿ ಪ್ರಶ್ನೆಗೂ ಉತ್ತರಗಳನ್ನು ಈ PDFಲ್ಲಿ ಡಿಸ್ಕಸ್ ಮಾಡ್ತಾ ಇದ್ದೀವಿ. ನಿಮ್ಮ ಹತ್ರ ಪ್ರಶ್ನೆ ಪತ್ರಿಕೆ ಹಿಡ್ಕೊಂಡು ಯಾವೆಲ್ಲ ಪ್ರಶ್ನೆಗಳಿಗೆ ನೀವು ಸರಿಯಾದಂಥ ಉತ್ತರವನ್ನು ಬರೆದಿದ್ದೀರಿ ಅಂಥೇಳಿ ನೀವು ಅನಾಲಿಸಿಸ್ ಮಾಡ್ಕೋಬೋದು. ಎಷ್ಟು ಮಾರ್ಕ್ಸ್ ನಿಮಗೆ ಬರಬಹುದು ಅಂಥೇಳಿ ನೀವು ಆಲ್ರೆಡಿ ಗೆಸ್ ಕೂಡ ಮಾಡ್ಬೋದು. ಸೊ ಲೇಟ್ ಮಾಡ್ದೇ ಮೊದಲನೇ ಪ್ರಶ್ನೆಗೆ ಹೋಗೋದಾದರೆ, ಸೊ ಮೊದಲನೇ ಪ್ರಶ್ನೆ, ಕನ್ನಡ ವರ್ಣಮಾಲೆಯಲ್ಲಿರುವ ಅನುನಾಸಿಕಾಕ್ಷರಗಳ ಸಂಖ್ಯೆ ಎಷ್ಟು ಅಂತ ಹೇಳಿ ಕೇಳ್ಯಾರ. ಅನುನಾಸಿಕಾಕ್ಷರಗಳು ಅಂತ ಹೇಳಿದರೆ ಮೂಗಿನಿಂದ ಉಚ್ಚಾರ ಮಾಡುವಂತಹ ಅಕ್ಷರಗಳನ್ನು ಅನುನಾಸಿಕಾಕ್ಷರಗಳು ಅಂತ ಹೇಳಿ ಕರಿತೀವಿ. ಞ, ಞ, ಣ, ನ, ಮ ಇವೆಲ್ಲವೂ ಕೂಡ ಅನುನಾಸಿಕಾಕ್ಷರಗಳಾಗಿರ್ತವೆ. ಹಾಗಿದ್ರೆ ಒಟ್ಟು 5 ಅನುನಾಸಿಕಾಕ್ಷರಗಳು ಅದಾವು. ಯಾರೆಲ್ಲ ಇದನ್ನು ಆಪ್ಷನ್ ಚಾಯ್ಸ್ ಮಾಡಿದ್ದೀರಿ ಅಥವಾ ಆಯ್ಕೆ ಮಾಡಿ ಬರೆದು ಬಂದಿದ್ದೀರಿ ಅವರಿಗೆ ಒಂದು ಅಂಕ ಸಿಗತ್ತೆ. ಸೊ ನೀವು ನಿಮ್ಮ ಕ್ವಶನ್ ಪೇಪರನ್ನ ಇಟ್ಟುಕೊಂಡು ಅನಾಲಿಸಿಸ್ ಮಾಡ್ತಾ ಹೋಗಿ. ಸೊ ಎರಡನೇ ಪ್ರಶ್ನೆ, ಮೈದೋರು ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ಸೊ ರೈಟ್ ಆದಂಥ ಆನ್ಸರ್ ಯಾವುದು ಅದಕ್ಕೆ? ಆಪ್ಷನ್ ಎ, ಆದೇಶ ಸಂಧಿ. ಇನ್ನು ನೆಕ್ಸ್ಟ್ ಕ್ವಶನ್, ಒಂದು ಅಭಿಪ್ರಾಯದ ವಿವರಣೆ ಮುಂದೆ ತಿಳಿಸಿದಂತೆ ಇದೆ ಎಂದು ತೋರಿಸುವ ಸಂದರ್ಭದಲ್ಲಿ ಈ ಚಿಹ್ನೆಯನ್ನು ಬಳಸಲಾಗುತ್ತದೆ. ಸೊ ಆಪ್ಷನ್ ರೈಟ್ ಆದಂಥ ಆಪ್ಷನ್ ಯಾವುದು ಅಥವಾ ಆನ್ಸರ್ ಯಾವುದು? ಆಪ್ಷನ್ ಬಿ, ವಿವರಣಾತ್ಮಕ ಚಿಹ್ನೆ. ಇನ್ನು ನೆಕ್ಸ್ಟ್ ಕ್ವಶನ್, ನಾಲ್ಕನೇ ಪ್ರಶ್ನೆ, ಮೇಲ್ವಾತು ಪದವು ಈ ಸಮಾಸಕ್ಕೆ ಸೇರಿದೆ. ಸೊ ನಾಲ್ಕು ಆಪ್ಷನ್ಗಳಲ್ಲಿ ರೈಟ್ ಆದಂಥ ಆಪ್ಷನ್ ಯಾವುದು? ಆಪ್ಷನ್ ಡಿ, ಕರ್ಮಧಾರೆಯ ಸಮಾಸ. ಇನ್ನು ಐದನೇ ಪ್ರಶ್ನೆ, ಅತ್ತಣಿಂ ಪದವು ಈ ವಿಭಕ್ತಿ ಪ್ರತ್ಯಯವನ್ನು ಹೊಂದಿದೆ ಯಾವುದು ಅಂತ ಹೇಳಿದರೆ ಆಪ್ಷನ್ ಸಿ, ಪಂಚಮಿ. ಇನ್ನು ಆರನೇ ಪ್ರಶ್ನೆ, ಒಂದು ಅಥವಾ ಅನೇಕ ವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿದ್ದರೆ ಅದು ಯಾವುದು, ಯಾವ ವಾಕ್ಯ ಆಗುತ್ತೆ ಅಂತ ಹೇಳಿ ಕೇಳ್ಯಾರ. ಸೊ ರೈಟ್ ಆದಂಥ ಆನ್ಸರ್ ಯಾವುದು? ಮಿಶ್ರ ವಾಕ್ಯ. ಕೆಳಗಿನ ಪ್ರಶ್ನೆಗಳಿಗೆ ಮೊದಲೆರಡು ಪದಗಳಿಗಿರುವ ಸಂಬಂಧದಂತೆ ಮೂರನೆಯ ಪದಕ್ಕೆ ಸರಿಹೊಂದುವ ಸಂಬಂಧ ಪದವನ್ನು ಬರೆಯುವುದಾಗಿರುತ್ತೆ. ಸೊ ಅಂತಹ ಪ್ರಶ್ನೆಗಳಲ್ಲಿ ಏಳನೇ ಪ್ರಶ್ನೆ ಏನಂತ ಇದೆ? ಪರ್ವತ ಅನ್ನುವುದು ರೂಢನಾಮ ಆದ್ರೆ ಸಹದೇವ ಅನ್ನುವುದು ಅಂಕಿತನಾಮವಾಗಿರುತ್ತೆ. ಏನಾಗಿರುತ್ತೆ? ಅಂಕಿತನಾಮ ಆಗಿರುತ್ತೆ. ಎಷ್ಟೋ ಜನ ಇದನ್ನು ನಾಮಪದ ಅಂಥೇಳಿ ಆನ್ಸರ್ ಬರೆದು ಬಂದಿದ್ದಾರೆ. ರೈಟ್ ಆದಂಥ ಆನ್ಸರ್ ಯಾವುದು? ಅಂಕಿತನಾಮ. ಸೊ ಎಂಟನೇ ಪ್ರಶ್ನೆ, ಮೊತ್ತ ಮೊದಲು ಅನ್ನುವುದು ದ್ವಿರುಕ್ತಿ ಆದ್ರೆ ಸತಿಪತಿ ಅನ್ನುವುದು ಜೋಡಿ ನುಡಿ ಆಗತ್ತೆ.
ಸೊ ಒಂಬತ್ತನೇ ಪ್ರಶ್ನೆ ತತ್ಸಮ ಮತ್ತು ತದ್ಭವಗಳಿಗೆ ಸಂಬಂಧಪಟ್ಟಂತಹ ಕ್ವಶನ್ ಇದಾಗಿರುತ್ತೆ. ಕಾರ್ಯ ಅನ್ನೋದು ತತ್ಸಮ ಆದರೆ ಕಜ್ಜ ಅನ್ನೋದು ತದ್ಭವ. ಅದೇ ಥರ ಯಶ ಅನ್ನೋದಕ್ಕೆ ಸರಿಯಾದಂಥ ಉತ್ತರ ಯಾವುದಾಗತ್ತೆ? ಜಶ. ಇನ್ನು 10ನೇ ಪ್ರಶ್ನೆ, ಚೆನ್ನಾಗಿ ಅನ್ನುವಂಥದ್ದು ಸಾಮಾನ್ಯಾರ್ಥಕಾವ್ಯಯ ಆದ್ರೆ ಅಯ್ಯೋ ಅನ್ನುವಂತಹ ಶಬ್ದ ಭಾವಸೂಚಕಾವ್ಯಯ ಆಗತ್ತೆ. ಮೇನ್ ಕ್ವಶನ್ ನಂಬರ್ 3, ಈ ಕೆಳಗಿನ ಪ್ರಶ್ನೆಗಳಿಗೆ ಪ್ರತಿಯೊಂದಕ್ಕೂ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಹೇಳಿ ಕೇಳ್ಯಾರ. ಸೊ 11ನೇ ಪ್ರಶ್ನೆ, ಭಾಷೆ ಯಾವುದಕ್ಕೆ ಸಾಧನವಾಗಿದೆ ಅಂಥೇಳಿ ಕ್ವಶನ್ ಐತಿ. ನಮ್ಮ ಸುತ್ತಮುತ್ತಲಿನವರೊಡನೆ ವ್ಯವಹರಿಸುವುದಕ್ಕೆ ಹಾಗೂ ವಿಚಾರ ವಿನಿಮಯ ಮಾಡುವುದಕ್ಕೆ ಭಾಷೆ ಒಂದು ಅಮೂಲ್ಯ ಸಾಧನವಾಗಿದೆ. ಇಷ್ಟು ಬರೆದ್ರೆ ನಿಮಗೆ ಒಂದು ಅಂಕ ಸಿಗತ್ತೆ. ಅದೇ ಥರ 12ನೇ ಪ್ರಶ್ನೆ, ವಚನಗಾರರಿಗೆ ಯಾವುದು ದೇವರಾಗಿತ್ತು? ಅದಕ್ಕೆ ರೈಟ್ ಆದಂಥ ಆನ್ಸರ್ ವಚನಗಾರರಿಗೆ ಅವರವರ ಪ್ರಜ್ಞೆಯೇ ದೇವರಾಗಿತ್ತು. ಇನ್ನು 13ನೇ ಪ್ರಶ್ನೆ, ಗಡಿ ಪ್ರದೇಶದಲ್ಲಿ ಬ್ಲಾಕ್ಔಟ್ ನಿಯಮವನ್ನು ಏತಕ್ಕಾಗಿ ಪಾಲಿಸಲಾಗುತ್ತದೆ? ಈ ಥರ ಕ್ವಶನ್ ಕೇಳಿದ್ದಾರೆ. ಇದಕ್ಕೆ ರೈಟ್ ಆದಂಥ ಆನ್ಸರ್ ಗಡಿ ಪ್ರದೇಶದಲ್ಲಿ ವಿಮಾನ ದಾಳಿಯಿಂದ ರಕ್ಷಿಸಿಕೊಳ್ಳಲು ಬ್ಲ್ಯಾಕ್ಔಟ್ ನಿಯಮವನ್ನು ಪಾಲಿಸಲಾಗುತ್ತೆ. ಇನ್ನು ಅದೇ ಥರ 14ನೇ ಪ್ರಶ್ನೆ, ಕಾಶ್ಯಪಿ ವಿದ್ಯಾಭ್ಯಾಸಕ್ಕಾಗಿ ತನ್ನ ಮಕ್ಕಳನ್ನು ಯಾರ ಬಳಿಗೆ ಕಳುಹಿಸಿದಳು ಅಂತ ಕ್ವಶನ್ ಐತಿ. ಸೊ ರೈಟ್ ಆನ್ಸರ್ ಕಾಶ್ಯಪಿ ವಿದ್ಯಾಭ್ಯಾಸಕ್ಕಾಗಿ ತನ್ನ ಮಕ್ಕಳನ್ನು ತನ್ನ ಅಣ್ಣನಾದ ಸೂರ್ಯಮಿತ್ರನ ಬಳಿಗೆ ಕಳುಹಿಸಿದಳು. ಇನ್ನು 15ನೇ ಪ್ರಶ್ನೆ, ಹಕ್ಕಿಯ ಕಣ್ಣುಗಳು ಯಾವುವು ಅಂಥೇಳಿ ಕೇಳ್ಯಾರ. ಸೊ ಸೂರ್ಯ ಚಂದ್ರರು ಹಕ್ಕಿಯ ಕಣ್ಣುಗಳು. 16ನೇ ಪ್ರಶ್ನೆ, ದ್ರೋಣನು ಪರಶುರಾಮರಲ್ಲಿಗೆ ಏಕೆ ಬಂದನು? ಸೊ ರೈಟ್ ಆನ್ಸರ್ ದ್ರೋಣನು ಪರಶುರಾಮರಲ್ಲಿಗೆ ದ್ರವ್ಯವನ್ನು ಅಂದ್ರೆ ಸಂಪತ್ತು ಅಥವಾ ಹಣವನ್ನು ಬೇಡುವುದಕ್ಕಾಗಿ ಬಂದನು. ಇನ್ನು 17ನೇ ಪ್ರಶ್ನೆ, ಕ್ರಿಯಾ ಸ್ವಾತಂತ್ರ್ಯ ಎಂದರೇನು? ಕ್ರಿಯಾ ಸ್ವಾತಂತ್ರ್ಯವೆಂದರೆ ತನಗೆ ಇಷ್ಟ ಬಂದ ಕೆಲಸ ಮಾಡಲು ವ್ಯಕ್ತಿಗೆ ಅವಕಾಶವಿರುವುದು. ಅದು ಔಪಚಾರಿಕವಾಗಿದ್ದರೆ ಸಾಲದು, ವಾಸ್ತವಿಕವಾಗಿಯೂ ಕೂಡ ಜಾರಿಯಲ್ಲಿರಬೇಕು. 2 ಅಂಕದ ಪ್ರಶ್ನೆಗಳು ಕೂಡ ಇದ್ದಾವೆ. ಆ 2 ಅಂಕದ ಪ್ರಶ್ನೆಗಳನ್ನು ನಾನು ಡಿಸ್ಕಸ್ ಮಾಡ್ತಾ ಹೋಗೋದಿಲ್ಲ. ನೀವು ವಿಡಿಯೋನ ಪಾಸ್ ಮಾಡಿಕೊಂಡು ಸರಿಯಾಗಿ ಬರೆದಿದ್ದೀರಾ ಅಥವಾ ಇಲ್ವಾ ಅನ್ನೋದನ್ನು ಚೆಕ್ ಮಾಡ್ಕೊಳ್ಳಿ. ಸೊ 18ನೇ ಪ್ರಶ್ನೆ, 19ನೇ ಪ್ರಶ್ನೆ, ಹಾಗೆ 20ನೇ ಪ್ರಶ್ನೆ ಇದೆ. 21, ಲಕ್ಷ್ಮಣನು ಅಣ್ಣನನ್ನು ಹೇಗೆ ಸಂತೈಸಿದನು ಅಂತ ಐತಿ, ನೀವೊಂದು ಸ್ವಲ್ಪ ನೋಡ್ಕೊಡ್ರಿ. 22ನೇ ಪ್ರಶ್ನೆ, 23ನೇ ಪ್ರಶ್ನೆ, 24ನೇ ಪ್ರಶ್ನೆ, 25, 26, 27ನೇ ಪ್ರಶ್ನೆ ಇಲ್ಲಿದ್ದರೆ ಅದಕ್ಕೆ ಆನ್ಸರ್ ಇಲ್ಲಿದೆ. ಸೊ ಇದಷ್ಟು 2 ಅಂಕದ ಪ್ರಶ್ನೆಗಳಾದವು. ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದು 3 ಅಂಕದ ಪ್ರಶ್ನೆಗಳು.
ಕೆಳಗಿನ ಕವಿ ಅಥವಾ ಸಾಹಿತಿಗಳ ಕಾಲ, ಸ್ಥಳ, ಕೃತಿ ಮತ್ತು ಪ್ರಶಸ್ತಿ ಅಥವಾ ಬಿರುದುಗಳನ್ನು ಕುರಿತು ವಾಕ್ಯ ರೂಪದಲ್ಲಿ ಬರೆಯಿರಿ ಅಂತ ಐತಿ. ಸೊ ಮೊದಲನೇ ಕವಿ ಯಾರು? ಪೂತಿ ನರಸಿಂಹಾಚಾರ್ಯ. ಇವ್ರ ಬಗ್ಗೆ ಸಂಪೂರ್ಣವಾದಂಥ ವಿವರಣೆ ಇಲ್ಲೈತಿ. ಇಷ್ಟು ಬರೆದ್ರೆ ನಿಮ್ಗೆ 3 ಮಾರ್ಕ್ಸ್ ಸಿಗ್ತಾವು. ಅದೇ ಥರ ನೆಕ್ಸ್ಟ್ ಬರ್ತಕ್ಕಂಥ ಕವಿ ರನ್ನ, ಇವನ ಬಗ್ಗೆ ನೀವು ಇಷ್ಟು ಬರೆದಿದ್ರೆ ಪೂರ್ತಿಯಾದಂಥ ಅಂಕಗಳನ್ನು ಗಳಿಸಬಹುದು. ಅದೇ ಥರ ಕೆಳಗಿನ ಪದ್ಯಕ್ಕೆ ಪ್ರಸ್ತಾರ ಹಾಕಿ ಗಣ ವಿಭಾಗಿಸಿ ಛಂದಸ್ಸಿನ ಹೆಸರನ್ನು ಬರೆಯಿರಿ ಅಂತ ಹೇಳಿ ಕೇಳ್ಯಾರ. ಯಾರೆಲ್ಲ ಇದೇ ಥರ ಪ್ರಸ್ತಾವನೆ ಹಾಕಿ ಗಣ ವಿಭಾಗ ಮಾಡಿದಿರಿ, ಆಮೇಲೆ ಛಂದಸ್ಸಿನ ಹೆಸರನ್ನು ಬರೆದಿದ್ದೀರಿ, ಅವರಿಗೆ 3 ಅಂಕಗಳು ಸಿಗ್ತವೆ. ಇದೊಂದು ಸಾರಿ ನೀವು ಕರೆಕ್ಟಾಗಿ ನೋಡ್ಕೊಳ್ಳಿ. ಇದೇ ಥರ ಎಕ್ಸಾಮಲ್ಲಿ ಬರೆದಿದ್ದೀರಾ ಅಥವಾ ಇಲ್ವಾ ಅನ್ನೋದನ್ನು ನೆನಪು ಮಾಡ್ಕೊಳ್ಳಿ. ನಿಮ್ಮ ಹತ್ರ ಕ್ವಶನ್ ಪೇಪರ್ ಇರುತ್ತೆ, ಚೆಕ್ ಮಾಡ್ಕೊಳ್ಳಿ. ಕ್ವಶನ್ ಪೇಪರ್ ಇಟ್ಕೊಂಡೇ ಈ ವಿಡಿಯೋವನ್ನು ನೋಡಿ, ಅಂದರೆ ನಿಮಗೆ ಈಸಿ ಆಗುತ್ತೆ. ಇದು 30ನೇ ಪ್ರಶ್ನೆ. ಆದರೆ ಇನ್ನು ನೆಕ್ಸ್ಟ್ 31ನೇ ಪ್ರಶ್ನೆ, ಕೆಳಗಿನ ವಾಕ್ಯಗಳಲ್ಲಿರುವ ಅಲಂಕಾರವನ್ನು ಹೆಸರಿಸಿ ಲಕ್ಷಣ ಬರೆದು ಸಮನ್ವಯಗೊಳಿಸಿ ಅಂಥೇಳಿ ಕೇಳ್ಯಾರ. ಸೊ ಏನು ಪ್ರಶ್ನೆ ಏನಿದೆ? 31ನೇ ಪ್ರಶ್ನೆ, ವಸಂತ ಮಾಸದಲ್ಲಿ ಹೂ ಬಿಟ್ಟ ಮರಗಿಡಗಳು ಮಧುವಣಗಿತ್ತಿಯಂತೆ ಶೋಭಿಸುತ್ತಿದ್ದವು. ಈ ಥರ ಪ್ರಶ್ನೆ ಕೊಟ್ಟಿದ್ದಾರೆ. ಇದನ್ನು ಅಲಂಕಾರವನ್ನು ಗುರುತಿಸಿ ಲಕ್ಷಣ ಬರೆದು ಸಮನ್ವಯಗೊಳಿಸ್ಬೇಕು. ಸೊ ಅಲಂಕಾರ ಯಾವುದು? ಉಪಮಾಲಂಕಾರ. ಹೆಂಗೆ ಗೊತ್ತಾತ್ ಸರ್ ನಿಮ್ಗೆ ಉಪಮಾಲಂಕಾರ ಅಂಥೇಳಿ? ಅಂತೆ ದಂತೆ ಅಂತ ಬಂತು ಅಂದ್ರೆ ಅದು ಉಪಮಾಲಂಕಾರ ಆಗಿರ್ತತಿ. ಉಪಮಾಲಂಕಾರದೊಳಗೆ ಮತ್ತೆ ಎಂಥ ಉಪಮಾಲಂಕಾರ? ಪೂರ್ಣೋಪಮಾಲಂಕಾರ. ಈ ಅಲಂಕಾರಗಳ ಬಗ್ಗೆ ಲಾಸ್ಟ್ ಕ್ಲಾಸಲ್ಲಿ ನಾವು ಇನ್ ಡೀಟೇಲಾಗಿ ಕ್ಲಾಸ್ ಮಾಡಿ ಅಪ್ಲೋಡ್ ಮಾಡಿದ್ದೀವಿ. ಅದನ್ನು ನಾವು ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಕೂಡ ಕೊಟ್ಟಿರ್ತೀವಿ. ತಾವು ಹೋಗಿಬಿಟ್ಟು ಅಲಂಕಾರದ ಬಗ್ಗೆ ಆಗಿರ್ಬೋದು, ಯಾವುದೇ ಗ್ರಾಮರ್ ಪಾರ್ಟಿಗೆ ಸಂಬಂಧಪಟ್ಟಂತಹ ಯಾವುದೇ ವಿಷಯವಾಗಿದ್ದರೂ ಕೂಡ ಚೆಕ್ ಮಾಡ್ಕೊಳ್ಳಿ. ಎಲ್ಲ ಗ್ರಾಮರ್ ಪಾರ್ಟ್ಗಳ ಮೇಲೆ ವಿಡಿಯೋಗಳನ್ನು ಮಾಡಿ ಅಪ್ಲೋಡ್ ಮಾಡಿದೆ. ಇನ್ನು ಲಕ್ಷಣ, ಎರಡು ವಸ್ತುಗಳ ಪರಸ್ಪರ ಹೋಲಿಕೆಯೇ ಉಪಮಾಲಂಕಾರ ಆಗಿರುತ್ತೆ. ಈ ಥರ ಬರೀಲೇಬೇಕು. ಈ ಥರ ಬರೆದ್ರೆ ಮಾತ್ರ ನಿಮ್ಗೆ ಸಂಪೂರ್ಣ ಅಂಕಗಳನ್ನು ಕೊಡ್ತಾರೆ, ಇಲ್ಲಾಂದ್ರೆ ಮಾರ್ಕ್ಸ್ ಕಟ್ ಮಾಡ್ತಾರೆ. ಇನ್ನು ಉಪಮೇಯ ಯಾವುದು ಇದ್ರಾಗ? ಇದು ಮೋಸ್ಟ್ ಇಂಪಾರ್ಟೆಂಟ್. ಉಪಮೇಯ ಮತ್ತು ಉಪಮಾನವನ್ನು ಕಂಡುಹಿಡಿಯೋದು ಮೋಸ್ಟ್ ಇಂಪಾರ್ಟೆಂಟ್. ಸೊ ಉಪಮೇಯ ಯಾವುದು ಅಂತ ಹೇಳಿದ್ರೆ ವಸಂತ ಮಾಸದಲ್ಲಿ ಹೂ ಬಿಟ್ಟ ಮರಗಿಡಗಳು. ಇನ್ನು ಉಪಮಾನ ಯಾವುದು? ಮಧುವಣಗಿತ್ತಿ ಅನ್ನೋದು ಉಪಮಾನ ಆಗಿರ್ತೈತಿ. ಉಪಮಾವಾಚಕ ನಾನು ಆಲ್ರೆಡಿ ಹೇಳ್ದಂಗೆ ಅಂತೆ ದಂತೆ ಅಂತ ಈ ಥರ ಏನಾದ್ರು ಶಬ್ದ ಬಂದವು ಅಂದ್ರೆ ಅದು ಉಪಮಾವಾಚಕ ಆಗಿರ್ತೈತಿ. ಸಮಾನ ಧರ್ಮ ಶೋಭಿಸುವುದು. ಇನ್ನು ಸಮನ್ವಯ ಏನು? ಇಲ್ಲಿ ಉಪಮೇಯವಾದ ವಸಂತ ಮಾಸದಲ್ಲಿ ಹೂ ಬಿಟ್ಟ ಮರಗಿಡಗಳನ್ನು ಉಪಮಾನವಾದ ಮಧುವಣಗಿತ್ತಿಗೆ ಹೋಲಿಸಿ ವರ್ಣಿಸಲಾಗಿದೆ. ಆದ್ದರಿಂದ ಇದು ಉಪಮಾಲಂಕಾರವಾಗಿದೆ. ಇಷ್ಟು ಬರೆದ್ರಿ ಅಂತ ಹೇಳಿದ್ರೆ 3 ಮಾರ್ಕ್ಸ್ ನಿಮಗೆ ಸಂಪೂರ್ಣವಾಗಿ ಸಿಗ್ತಾವು. 1 ಮಾರ್ಕ್ಸನ್ನು ಕೂಡ ಕಟ್ ಮಾಡೋದಿಲ್ಲ. ಇನ್ನು ನೆಕ್ಸ್ಟ್ ಪ್ರಶ್ನೆ, ಕೆಳಗಿನ ಗಾದೆಗಳಲ್ಲಿ ಯಾವುದಾದರೂ ಒಂದನ್ನು ಗಾದೆಯ ಮಹತ್ವದೊಂದಿಗೆ ವಿಸ್ತರಿಸಿ ಬರೆಯಿರಿ ಅಂತ ಹೇಳಿ ಕೇಳ್ಯಾರ. 32ನೇ ಪ್ರಶ್ನೆ ಏನಂತೈತಿ? ಹೆತ್ತ ತಾಯಿ ಹೊತ್ತ ನಾಡು ಸ್ವರ್ಗಕ್ಕಿಂತ ಮಿಗಿಲು. ಇದನ್ನು ತಾವು ನಿಮ್ಮ ಮಾತಿನಲ್ಲೇ ಬರೆದಿದ್ರೂ ಪರವಾಗಿಲ್ಲ, ಅಥವಾ ಈ ರೀತಿ ಬರೆದಿದ್ರೂ ಕೂಡ ನಿಮಗೆ ಮಾರ್ಕ್ಸ್ ಸಿಗ್ತತಿ. ಸೊ ಬರೆದಿಲ್ಲ ಅಂತ ಹೇಳಿದ್ರೆ ಈಗಾದರೂ ಕೂಡ ಇದನ್ನು ನೋಟ್ ಮಾಡಿಟ್ಕೊಳ್ರಿ, ಮುಂದಿನ ಫೈನಲ್ ಎಕ್ಸಾಮಲ್ಲಿ ನಿಮಗೆ ಬರೀಲಿಕ್ಕೆ ತುಂಬ ಈಸಿ ಆಗುತ್ತೆ. ಅಥವಾ ಅಂತ ಹೇಳಿ ಕೊಟ್ಟಾರ, ಅಥವಾ ಅಂತ ಕೊಟ್ಟು ಇನ್ನೊಂದು ಕೂಡ ಗಾದೆ ಮಾತನ್ನು ಕೊಟ್ಟಿದ್ದಾರೆ, ದೂರದ ಬೆಟ್ಟ ಕಣ್ಣಿಗೆ ನುಣ್ಣಗೆ ಅಂತ ಹೇಳಿ ಕೊಟ್ಟಾರ. ಇದಕ್ಕೂ ಕೂಡ ನಾವೆಲ್ಲ ವಿವರಿಸಿ ಕೊಟ್ಟಿದ್ದೀವಿ, ತಾವು ಇಲ್ಲಿ ನೋಡ್ಕೋಬಹುದು. ಇದೇ ಥರ ಬರೆದಿದ್ರು ಓಕೆ, ಬರೀದೇ ಇದ್ದರೂ ಕೂಡ ಪರವಾಗಿಲ್ಲ, ನಿಮ್ಮ ವಾಕ್ಯದಲ್ಲಿ ಬರೆದಿದ್ರೂ ಕೂಡ ಅದಕ್ಕೆ ಮಾರ್ಕ್ಸನ್ನು ಕೊಡ್ತಾರ. ಇನ್ನು ಮೇನ್ ಕ್ವಶನ್ ನಂಬರ್ 9, ಕೆಳಗಿನ ವಾಕ್ಯ ಅಥವಾ ಹೇಳಿಕೆಗಳಿಗೆ ಸಂದರ್ಭ ಮತ್ತು ಸ್ವಾರಸ್ಯವನ್ನು ಬರೆಯಿರಿ. ಸೊ ಸಂದರ್ಭಾನುಸಾರವಾಗಿ ವಿವರಿಸುವಂತಹ ಪ್ರಶ್ನೆಗಳಿವು. ಸೊ 33ನೇ ಪ್ರಶ್ನೆ, ನಾನು ಮುಖ ಮೇಲಾಗಿ ಬಿದ್ದಿದ್ದೇನೆ. ಸೊ ಇದಕ್ಕೆ ರೈಟ್ ಆದಂಥ ಆನ್ಸರನ್ನು ನಾವಿಲ್ಲಿ ಕೊಟ್ಟಿದ್ದೀವಿ. ನೀವು ಇದೇ ಥರ ಬರೆದಿದ್ರೆ 3 ಮಾರ್ಕ್ಸ್ ನಿಮ್ಗೆ ಸಿಗುತ್ತೆ. ಮನುಷ್ಯನಂತೆ ಟೊಪ್ಪಿಗೆಯಲ್ಲವೇ ಅಂತೈತಿ, ಇದಕ್ಕೆ ರೈಟ್ ಆದಂಥ ಆನ್ಸರನ್ನು ನಾವಿಲ್ಲಿ ಮೆನ್ಷನ್ ಮಾಡಿದ್ದೀವಿ, ಸ್ವಲ್ಪ ನೋಡ್ಕೊಳ್ಳಿ. ಇದೇ ಥರ ಬರೀದೇ ಇದ್ದರೂ ಕೂಡ ಪರವಾಗಿಲ್ಲ, ನೀವು ಈಗಲಾದರೂ ಇದನ್ನು ನೋಟ್ ಮಾಡಿ ಇಟ್ಕೊಂಡು ಮುಂದಿನ ಎಕ್ಸಾಮಲ್ಲಿ ಬರಿಬೋದು. ಇನ್ನು 35ನೇ ಪ್ರಶ್ನೆ ಕೂಡ ಇಲ್ಲಿದೆ, ಅದನ್ನು ಕೂಡ ನೋಡ್ಕೊಳ್ಳಿ. ಅದೇ ಥರ 36ನೇ ಪ್ರಶ್ನೆಯನ್ನು ಸ್ವಲ್ಪ ನೋಡ್ಕೊಳ್ಳಿ. 37ನೇ ಪ್ರಶ್ನೆಯೂ ಕೂಡ ಇದೆ. 38ನೇ ಪ್ರಶ್ನೆ, ಹಾಗೆ ಮೇನ್ ಕ್ವಶನ್ ನಂಬರ್ 40 ಪದ್ಯವನ್ನು ಪೂರ್ಣಗೊಳಿಸ್ಲಿಕ್ಕೆ ಕೇಳಿದ್ದಾರೆ. 2 ಪದ್ಯ ಕೊಟ್ಟಾರ, 2 ಪದ್ಯದೊಳಗೆ ನೀವು ಯಾವ್ದಾರ ಒಂದು ಪದ್ಯವನ್ನು ಆಯ್ಕೆ ಮಾಡಿಕೊಂಡು ಬರಿಬೋದು. ಇನ್ನು ಮೇನ್ ಕ್ವಶನ್ ನಂಬರ್ 11, ಈ ಕೆಳಗಿನ ಪದ್ಯ ಭಾಗವನ್ನು ಓದಿ ಅರ್ಥ ಮಾಡಿಕೊಂಡು ಅಡಕವಾಗಿರುವ ಮೌಲ್ಯವನ್ನು ಆಧರಿಸಿ ಸಾರಾಂಶವನ್ನು ಬರೆಯಿರಿ ಅಂತ ಹೇಳಿ ಕೇಳ್ಯಾರ. ಸೊ ಆನ್ಸರ್ ಅದಕ್ಕೆ ಈ ರೀತಿಯಾಗಿ ಐತಿ. ನೀವೇನು ಬರೆದಿದ್ದೀರಿ ಅನ್ನೋದನ್ನು ಒಂದ್ಸಾರಿ ಚೆಕ್ ಮಾಡಿಕೊಡ್ರಿ, ವಿಡಿಯೋ ಪಾಸ್ ಮಾಡಿಕೊಂಡು ಓದ್ಕೊಂಡು ನೋಡ್ಕೊಡ್ರಿ, ಅಂದ್ರೆ ನಿಮ್ಗೆ ಗೊತ್ತಾಗತ್ತೆ. ಇನ್ನು ನೆಕ್ಸ್ಟ್ 41ನೇ ಪ್ರಶ್ನೆ, ಆ ಮೇನ್ ಕ್ವಶನ್ ನಂಬರ್ 12ರೊಳಗೆ ಏನು ಕೇಳ್ಯಾರ? ಕೆಳಗಿನ ಪ್ರಶ್ನೆಗಳಿಗೆ 8 ಅಥವಾ 10 ವಾಕ್ಯದಲ್ಲಿ ಉತ್ತರಿಸಿ ಅಂತೈತಿ. 4 ಅಂಕದ ಪ್ರಶ್ನೆಗಳಾಗಿರ್ತಾವು. 41ನೇ ಪ್ರಶ್ನೆಗೆ ಆನ್ಸರ್ ಐತಿ, ಚೆಕ್ ಮಾಡಿಕೊಡ್ರಿ. ಅದೇ ಥರ ಅಥವಾ ಅನ್ನುವಂತಹ ಪ್ರಶ್ನೆಗೂ ಕೂಡ ಆನ್ಸರ್ ಇದೆ, ಅದನ್ನು ನೋಡ್ಕೊಡ್ರಿ. ಆಮೇಲೆ 42ನೇ ಪ್ರಶ್ನೆ ವಿಡಿಯೋ ಪಾಸ್ ಮಾಡ್ಕೊಂಡು ನೋಡ್ಕೊಡ್ರಿ, ಅಂದರೆ ನಿಮಗೆ ಈಸಿಯಾಗಿ ಅರ್ಥ ಆಗತ್ತೆ. ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದು ಮೇನ್ ಕ್ವಶನ್ ನಂಬರ್ 13, ಕೆಳಗಿನ ಗದ್ಯ ಭಾಗವನ್ನು ಮನಸ್ಸಿನಲ್ಲಿ ಓದಿಕೊಂಡು ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ. ಪೂರ್ತಿ ಗದ್ಯ ಭಾಗವನ್ನು ನೀವು ಓದ್ಕೊಂಡು ಆನ್ಸರ್ ಬರೀಬೇಕಾದಂಥದ್ದು ಇರುತ್ತೆ. ಸೊ ಇಲ್ಲಿ ಪ್ರಶ್ನೆಗಳಿಗೆ ಆನ್ಸರನ್ನು ನಾವು ಬರೆದೇವಿ, ಒಂದು ಸಾರಿ ನೋಡ್ಕೊಡ್ರಿ.
ಇನ್ನು ಕೊನೆಯದಾಗಿ ಕೆಳಗಿನ ಯಾವುದಾದ್ರೂ ಒಂದಕ್ಕೆ ಕೊಟ್ಟಿರುವ ಮಾಹಿತಿಯನ್ನು ಆಧರಿಸಿ ಪತ್ರ ಬರೆಯಿರಿ ಅಂತ ಹೇಳಿ ಕೇಳ್ಯಾರ. ನಿಮ್ಮನ್ನು ಉಡುಪಿಯ ಸರ್ಕಾರಿ ಪ್ರೌಢಶಾಲೆಯ ಅವಿನಾಶ ಎಂದು ಭಾವಿಸಿಕೊಂಡು ಶಾಲೆಯಲ್ಲಿ ಮಳೆ ಕೊಯ್ಲು ತೊಟ್ಟಿ ನಿರ್ಮಿಸುವಂತೆ ಕೋರಿ ನಗರಸಭೆ ಆಯುಕ್ತರಿಗೆ ಪತ್ರ ಬರೆಯಿರಿ ಅಂತ ಹೇಳಿ ಐತಿ. ಸೊ ನೀವು ಈ ರೀತಿ ಪತ್ರ ಬರೆದಿದ್ರಿ ಅಂದ್ರೆ ಅದು ಸರಿಯಾಗಿ ಇರುತ್ತೆ. ಪತ್ರ ಬರೆಯುವ ಸಂದರ್ಭದಲ್ಲಿ ನಿಮ್ಮ ಮಾತಿನಲ್ಲೇ ವಾಕ್ಯಗಳನ್ನು ರಚನೆ ಮಾಡಿದ್ರೆ ಏನು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ, ಅದಕ್ಕೂ ಕೂಡ ಮಾರ್ಕ್ಸನ್ನು ಕೊಡ್ತಾರೆ. ಇದೇ ಥರ ಬೇಕು ಅಂತ ಹೇಳಿದರೆ ಇದನ್ನು ನೋಟ್ ಮಾಡಿ ಇಟ್ಕೋಬಹುದು. ಸೊ ಅಥವಾ ಅನ್ನೋ ಪ್ರಶ್ನೆಗೂ ಉತ್ತರ ಇದೆ. ನಿಮ್ಮನ್ನು ಮಂಗಳೂರಿನ ಸರ್ಕಾರಿ ಪ್ರೌಢಶಾಲೆಯ ನೇಹ ಎಂದು ಭಾವಿಸಿಕೊಂಡು ಶಾಲಾ ವಾರ್ಷಿಕೋತ್ಸವಕ್ಕೆ ಆಹ್ವಾನಿಸಿ ಹುಬ್ಬಳ್ಳಿಯಲ್ಲಿ ವಾಸಿಸುವ ಜ್ಯೋತಿ ಎಂಬ ಹೆಸರಿನ ತಾಯಿಗೆ ಪತ್ರವನ್ನು ಬರೆಯಿರಿ ಅಂತ ಹೇಳಿ ಕೇಳ್ಯಾರ. ಸೊ ಹೆಸರುಗಳನ್ನು ಅವ್ರು ಆಲ್ರೆಡಿ ಮೆನ್ಷನ್ ಮಾಡ್ಯಾರ, ಮತ್ತು ನೀವು ನಿಮ್ಮದಾದಂಥ ಹೆಸರನ್ನು ಮೆನ್ಷನ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಸೊ ಇಲ್ಲಿ ಪ್ಯಾಟರ್ನ್ ಈ ರೀತಿ ಇದೆ. ಇದೇ ಥರ ನೀವು ಬರೆದಿದ್ರಿ ಅಂದ್ರೆ ನಿಮ್ಗೆ ಖಂಡಿತ ಪೂರ್ತಿಯಾದಂತಹ ಮಾರ್ಕ್ಸನ್ನು ಕೊಡ್ತಾರೆ. ಇನ್ನು ನೆಕ್ಸ್ಟ್ ಕ್ವಶನ್ 15ನೇ ಮೇನ್ ಕ್ವಶನ್ ನಂಬರ್ 15, ಕೆಳಗಿನ ಯಾವುದಾದ್ರೂ ಒಂದು ವಿಷಯದಲ್ಲಿ 15 ವಾಕ್ಯಗಳಿಗೆ ಕಡಿಮೆ ಇಲ್ಲದಂತೆ ಪ್ರಬಂಧವನ್ನು ಬರೀರಿ ಅಂತ ಹೇಳ್ಯಾರ. ಸೊ ಪ್ರಬಂಧವನ್ನು ನೀವು ಈ ರೀತಿ ಬರೆದಿದ್ರಿ ಅಂದ್ರೆ ನಿಮಗೆ ಸಂಪೂರ್ಣವಾದಂತಹ ಅಂಕಗಳನ್ನು ನೀಡುವಂತಹ ಸಾಧ್ಯತೆ ಇರುತ್ತೆ. ಈ ರೀತಿ ಬರೆದಿಲ್ಲ, ನಾವು ನಮ್ಮ ವಾಕ್ಯದಲ್ಲೇ ಬರೆದೀವಿ ಸರ್ ಅಂದರೂ ಕೂಡ ಪರವಾಗಿಲ್ಲ, ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ, ಮಾರ್ಕ್ಸನ್ನು ಕೊಡ್ತಾರೆ. ಸೊ ಇಲ್ಲಿಗೆ ಅಷ್ಟು ಪ್ರಶ್ನೆಗಳಿಗೆ ಉತ್ತರವನ್ನು ನಿಮಗೆ ತೋರಿಸಾಯಿತು. ನಿಮ್ಮ ಕ್ವಶನ್ ಪೇಪರ್ ನಿಮ್ಮ ಹತ್ರ ಇದೆ ಅಂತ ಭಾವಿಸ್ತೀನಿ. ಎಷ್ಟು ಅಂಕಗಳು ನೀವು ಪಡ್ಕೊಂಡಿದ್ದೀರಿ ಅನ್ನೋದು ನಿಮಗೆ ಗೊತ್ತಾಗಿರುತ್ತೆ. ಸಾಧ್ಯವಾದರೆ ಎಷ್ಟು ಅಂಕಗಳನ್ನು ಪಡೆದುಕೊಂಡಿದ್ದೀರಿ ಅನ್ನೋದನ್ನು ಕಮೆಂಟಲ್ಲಿ ತಿಳಿಸ್ಬಹುದು. ಸೊ ಇದಷ್ಟು ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತಹ ಎರಡನೇ ಪ್ರಿಪ್ರೇಟರಿಗೆ ಸಂಬಂಧಪಟ್ಟಂತಹ ಮಾದರಿ ಪ್ರಶ್ನೋತ್ತರಗಳಾಗಿತ್ತು. ಇನ್ನು ನೆಕ್ಸ್ಟ್ ಕ್ಲಾಸಲ್ಲಿ ಮತ್ತೊಂದು ವಿಷಯದೊಂದಿಗೆ ಮೀಟ್ ಆಗೋಣ. ಅಲ್ಲಿವರೆಗೂ bye, have a nice day.